2ಎ. ಯೋಜನೆಯ ವೈಶಿಷ್ಟ್ಯಗಳನ್ನು ಪಟ್ಟಿ ಮಾಡಿ. 5. ಪ್ರಕೃತಿಯಲ್ಲಿ ಅನನ್ಯ. ಸಾಧಿಸಲು ನಿರ್ದಿಷ್ಟ ಗುರಿಗಳನ್ನು ಹೊಂದಿರಿ. ಸಂಪನ್ಮೂಲಗಳ ಸೆಟ್ ಅಗತ್ಯವಿದೆ. ಪೂರ್ಣಗೊಳಿಸಲು ನಿರ್ದಿಷ್ಟ ಸಮಯದ ಚೌಕಟ್ಟನ್ನು ಹೊಂದಿರಿ. ಒಂದು ನಿರ್ದಿಷ್ಟ ಆರಂಭ ಮತ್ತು ಮುಕ್ತಾಯವನ್ನು ಹೊಂದಿರಿ. ಪ್ರಾಜೆಕ್ಟ್ ಪ್ರಾರಂಭ, ಬೆಳವಣಿಗೆ, ಪ್ರಬುದ್ಧತೆ ಮತ್ತು ಅವನತಿಯಿಂದ ಪ್ರತಿಫಲಿಸುವ ಜೀವನ ಚಕ್ರವನ್ನು ಹೊಂದಿದೆ. ಯೋಜನೆಯು ಅಪಾಯ ಮತ್ತು ಅನಿಶ್ಚಿತತೆಯನ್ನು ಒಳಗೊಂಡಿರುತ್ತದೆ. 2ಬಿ. ಯೋಜನಾ ನಿರ್ವಹಣಾ ಪ್ರಕ್ರಿಯೆಯನ್ನು ವಿವರಿಸಿ. 5. ಯೋಜನಾ ಪ್ರಕ್ರಿಯೆ. ಹಂತ, ಪ್ರಾರಂಭ ಯೋಜನೆಯನ್ನು ನಮೂದಿಸಿ. ಪ್ರಕ್ರಿಯೆಗಳನ್ನು ಪ್ರಾರಂಭಿಸುವುದು. ಮುಚ್ಚುವ ಪ್ರಕ್ರಿಯೆಗಳು. ಯೋಜನೆಯಿಂದ ನಿರ್ಗಮಿಸಿ, ಮುಕ್ತಾಯ. ಕಾರ್ಯಗತಗೊಳಿಸುವ ಹಂತ. ಯೋಜನೆಯ ಉದ್ದೇಶಗಳು. ಇದು ಐದು ನಿರ್ವಹಣಾ ಪ್ರಕ್ರಿಯೆಯ ಅಪ್ಲಿಕೇಶನ್ ಮತ್ತು ಏಕೀಕರಣವನ್ನು ಒಳಗೊಂಡಿರುತ್ತದೆ. EMECH ಚಟುವಟಿಕೆಗಳನ್ನು ಯೋಜಿಸಲು ಜ್ಞಾನ, ಕೌಶಲ್ಯ, ಉಪಕರಣಗಳು ಮತ್ತು ತಂತ್ರಗಳ ಅಪ್ಲಿಕೇಶನ್. 2ಸಿ. ವರ್ಧಿತ ರಿಯಾಲಿಟಿ ಮತ್ತು ವರ್ಚುವಲ್ ರಿಯಾಲಿಟಿ ಅಪ್ಲಿಕೇಶನ್ ಅನ್ನು ಚರ್ಚಿಸಿ. ಪ್ರಾರಂಭಿಸುವುದು, ಯೋಜಿಸುವುದು, ಕಾರ್ಯಗತಗೊಳಿಸುವುದು, ಮೇಲ್ವಿಚಾರಣೆ ಮತ್ತು ನಿಯಂತ್ರಿಸುವುದು ಮತ್ತು ಮುಚ್ಚುವುದು. ಪ್ರಾಜೆಕ್ಟ್ ಮ್ಯಾನೇಜರ್ ಯೋಜನೆಯ ಉದ್ದೇಶಗಳನ್ನು ಸಾಧಿಸಲು ಜವಾಬ್ದಾರರಾಗಿರುವ ವ್ಯಕ್ತಿ. ಭೇಟಿಯಾಗಲು. ಮಾರ್ಕೆಟಿಂಗ್ ಮತ್ತು ಮಾರಾಟಗಳು. ಅನೇಕ ಕಂಪನಿಗಳು ಮಾರಾಟಗಾರರು ಮತ್ತು ಗ್ರಾಹಕರು ಎರಡಕ್ಕೂ ಹೆಚ್ಚುವರಿ ಮೌಲ್ಯಗಳನ್ನು ಗುರುತಿಸಿವೆ. ಅಪ್ಲಿಕೇಶನ್ ಬಳಸುವುದರಿಂದ ಗ್ರಾಹಕರಿಗೆ ವೇಗವಾಗಿ ಸಹಾಯ ಮಾಡುತ್ತದೆ. ಆರ್ಕಿಟೆಕ್ಚರ್, ಸಿವಿಲ್ ಇಂಜಿನಿಯರಿಂಗ್, ನಿರ್ಮಾಣ ಮತ್ತು ರಿಯಲ್ ಎಸ್ಟೇಟ್ ತಮ್ಮ ಭವಿಷ್ಯದ ಕಟ್ಟಡಗಳು, ಫ್ಲಾಟ್ಗಳು ಮತ್ತು ವ್ಯಾಪಾರ ಸ್ಥಳಗಳ ರೇಖಾಚಿತ್ರಗಳ ಪ್ರಮಾಣಿತ 2D ಸ್ವರೂಪದ ಬದಲಿಗೆ, ಹೊರಗಿನಿಂದ ಮತ್ತು ಒಳಗಿನಿಂದ. 5. ಶಿಕ್ಷಣದಲ್ಲಿ ಉತ್ತಮ ಅವಕಾಶಗಳು ಮತ್ತು ವೈವಿಧ್ಯತೆಯನ್ನು ನೀಡುತ್ತದೆ AR/VR ತಂತ್ರಜ್ಞಾನಗಳು. ದೃಶ್ಯ ಕೈಗಾರಿಕೆಗಳು. ಈ ಕ್ಷೇತ್ರದಲ್ಲಿ AR/VR ಮತ್ತು ಸಂಬಂಧಿತ ಯೋಜನೆಗಳನ್ನು ಬಳಸುವ ಹಲವು ಉದಾಹರಣೆಗಳಿವೆ: ಆಟದ ಉದ್ಯಮ, ಫ್ಯಾಷನ್ ಉದ್ಯಮ, ಮನರಂಜನಾ ಉದ್ಯಮ, ಸಿನಿಮಾ, ಪ್ರಯಾಣ, ಪ್ರದರ್ಶನಗಳು ಇತ್ಯಾದಿ. ಆಟೋಮೋಟಿವ್, AR/VR ಪರಿಹಾರಗಳನ್ನು ಟೆಸ್ಟ್ ಡ್ರೈವ್ಗಳು, car elements testing, car dealership ಅನುಭವ ಇತ್ಯಾದಿಗಳಿಗೆ ಬಳಸಲಾಗುತ್ತದೆ.
ಉತ್ಪಾದನೆ: ಸಂಕೀರ್ಣ ಉತ್ಪಾದನಾ ಪ್ರಕ್ರಿಯೆಯಲ್ಲಿ, ಅಸೆಂಬ್ಲಿ ಮಾರ್ಗಗಳಲ್ಲಿ ಕಾರ್ಖಾನೆಯ ಕೆಲಸಗಾರರಿಗೆ ಸರಿಯಾದ ಕ್ಷಣದಲ್ಲಿ ಸರಿಯಾದ ಮಾಹಿತಿಯನ್ನು ತಲುಪಿಸಲು AR ಉಪಯುಕ್ತವಾಗಿದೆ. ಆರೋಗ್ಯ ರಕ್ಷಣೆ: ಶಸ್ತ್ರಚಿಕಿತ್ಸಕರ ತರಬೇತಿಯು AR/VR ತಂತ್ರಜ್ಞಾನಗಳ ಅನ್ವಯದ ಪ್ರಮುಖ ಕ್ಷೇತ್ರಗಳಲ್ಲಿ ಒಂದಾಗಿದೆ. ರಕ್ಷಣೆ ಪ್ರಾಜೆಕ್ಟ್ಗಳು 3D modelling, photogrammetric, ಡ್ರೋನ್ಗಳು ಮತ್ತು ಇತರ ಹಲವು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಒಳಗೊಂಡಿರುವ AR/VR ಸಿಸ್ಟಮ್ಗಳ ರಿಮೋಟ್ ಸಂಪರ್ಕಗಳನ್ನು ಜಿಯೋಲೊಕೇಶನ್ ಮತ್ತು ಇತರ ಸಾಧನಗಳಿಗೆ ಅನುಮತಿಸುವ ವಿಭಿನ್ನ ವಿಧಾನಗಳನ್ನು ಬಳಸುತ್ತವೆ. ಸೇವಾ ಬೆಂಬಲ: ದೂರಸ್ಥ ತಾಂತ್ರಿಕ ಮತ್ತು ರಫ್ತು ಬೆಂಬಲ, ದೃಶ್ಯೀಕರಿಸಿದ ಸೂಚನೆಗಳು, ದೂರಸ್ಥ ದುರಸ್ತಿ, ಜ್ಞಾನ, AR/VR ತಂತ್ರಜ್ಞಾನಗಳೊಂದಿಗೆ ವಿನಿಮಯ ಇತ್ಯಾದಿ. ದೂರಸ್ಥ ಸ್ಥಳಗಳಲ್ಲಿ ನಿರ್ವಹಣೆ ಮತ್ತು ದುರಸ್ತಿ ಸಾಧ್ಯ. ವರ್ಧಿತ ರಿಯಾಲಿಟಿ ಮತ್ತು ವರ್ಚುವಲ್ ರಿಯಾಲಿಟಿ ಅನ್ನು ಪ್ರತ್ಯೇಕಿಸಿ. SL. 2D. ಸಮ್. 1. 2. ವರ್ಧಿತ ವಾಸ್ತವ. ಡಿಜಿಟಲ್ ಮತ್ತು ನೈಜ ಪ್ರಪಂಚದ ಸಂಯೋಜನೆ. ಬಳಕೆದಾರರ ಅನುಭವವು ಭಾಗಶಃ ಮುಳುಗಿದೆ. ವರ್ಚುವಲ್ ರಿಯಾಲಿಟಿ. ಸಂಪೂರ್ಣವಾಗಿ ಕೃತಕ ಡಿಜಿಟಲ್ ಪ್ರಪಂಚ. ಮುಳುಗುವಿಕೆಯ ಸಂಪೂರ್ಣ ಅರ್ಥ. 3, 4, 5. ಸ್ಮಾರ್ಟ್ಫೋನ್, ಟ್ಯಾಬ್ಲೆಟ್, ಸ್ಮಾರ್ಟ್ ಗ್ಲಾಸ್ಗಳಂತಹ ಕ್ಯಾಮೆರಾ ಸಕ್ರಿಯಗೊಳಿಸುವ ಸಾಧನಗಳ ಅಗತ್ಯವಿದೆ. ಡೆಸ್ಕ್ಟಾಪ್ ಮತ್ತು ಲ್ಯಾಪ್ಟಾಪ್ ಸೂಕ್ತವಲ್ಲ. ಸಾಮಾನ್ಯ ಆಪರೇಟಿಂಗ್ ಸಿಸ್ಟಮ್ಗಳ ಇತ್ತೀಚಿನ ಆವೃತ್ತಿಯು ಸಾಕಷ್ಟು ಉತ್ತಮವಾಗಿದೆ, ಆಂಡ್ರಾಯ್ಡ್, iOS, Windows. ಆರಂಭಿಕ ವೆಚ್ಚವು VR ಗಿಂತ ಕಡಿಮೆಯಾಗಿದೆ. ವಿಶೇಷ ಹಾರ್ಡ್ವೇರ್ ಉಪಕರಣಗಳ ಅಗತ್ಯವಿದೆ, Microsoft HoloLens, HTC Vive, Oculus Rift, Google Daydream ಇತ್ಯಾದಿ. ವಿಶೇಷ ಸಾಫ್ಟ್ವೇರ್ ಅಗತ್ಯವಿದೆ. ಆರಂಭಿಕ ವೆಚ್ಚವು AR ಗಿಂತ ಹೆಚ್ಚಾಗಿದೆ. ವಿಭಾಗ 2.